ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ಎಲ್ಲರಿಗೂ. ಇವತ್ತು ಯಾವ ವ್ಯಕ್ತಿ ಒಂದು ಕಷ್ಟದ ಸಮಯದಲ್ಲಿ ಹೆಂಗೋಗಿ ಯಾಮಾರ್ತಾನೆ, ಯಾವ ಮನೆಯಲ್ಲಿ ಕೂತಿರ್ತಕ್ಕಂಥ ಗ್ರಹಗಳು ನಮಗೆ ಬ್ಯಾಡ್ ಗೈಡೆನ್ಸ್ ಅಥವಾ ಜೀವನದಲ್ಲಿ ಸಮಸ್ಯೆಗಳನ್ನ ತಂದುಕೊಡ್ತಕ್ಕಂಥದ್ದು ಅಂತ. ಒಬ್ಬ ವ್ಯಕ್ತಿಗೆ ಕಷ್ಟ ಬರ್ತಾ ಇದೆ ಅಂದರೆ ಜಾತಕದಲ್ಲಿ ಲಗ್ನದಿಂದ 8ನೇ ಮಲ್ಲಿ ಯಾವ ಗ್ರಹ ಕೂತಿದೆ ನೋಡ್ಕೋಬೇಕು. ಅಲ್ಲಿ ಪಾಪಗ್ರಹಗಳು ಕೂತ್ಕೊಂಡಿದ್ರೆ ಸಡನ್ನಾಗಿ ಕೆಟ್ಟದ್ದಾಗ್ತಕ್ಕಂಥದ್ದು, ಬ್ಯಾಡ್ ಗೈಡೆನ್ಸ್ ತಗೊಳ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಶುಭಗ್ರಹಗಳು ಕೂತಿದ್ದಲ್ಲಿ ಅದು ಕೆಟ್ಟದ್ದೇ, ಬಟ್ ಸ್ವಲ್ಪ ಪ್ರಭಾವ ಕಡಿಮೆ ಅಂತ ಹೇಳ್ತೀವಿ. That is secret ಜ್ಯೋತಿಷ್ಯ. ಹಣೆ ಬರದಲ್ಲಿ ಏನಿದೆಯೋ ನಡೆದೇ ನಡೆಯುತ್ತೆ, ಇದು ಮಿಸ್ ಆಗಲ್ಲ. ಕಲಿಯುಗದಲ್ಲಿ ಯಾರಿಗೆ ಜ್ಞಾನ ಇದೆ, ಅರ್ಥ ಮಾಡ್ಕೊಳ್ಳಿ, ಯಾರಿಗೆ ಜ್ಞಾನ ಇದೆ, ಜ್ಞಾನ ಸಂಪಾದನೆಯನ್ನು ಜೀವನದಲ್ಲಿ ಮಾಡಿದರೆ ಬುದ್ಧಿ ಮೆಚೂರ್ ಆಗುತ್ತೆ, ಅವರಿಗೆ ಬುದ್ಧಿ ಚೆನ್ನಾಗಿ ಬರುತ್ತೆ. ಒಬ್ಬ ಬುದ್ಧಿವಂತ ಕರೆಸ್ಕೊಳ್ಳೋದು ಅಂತ ಯಾವಾಗ ಅಂದರೆ ಜ್ಞಾನ ಇದ್ದಾಗ, ದುಡ್ಡಿದ್ದಾಗಲ್ಲ. ದುಡ್ಡು ಅದೃಷ್ಟ ಇದ್ದವನಿಗೆ ಸ್ವಲ್ಪ ಎಫರ್ಟ್ ಹಾಕಿದರೂ ಬಂದ್ಬಿಡುತ್ತೆ. ಆದರೆ ಈ ಮೆಚುರಿಟಿ ಅಂತಕ್ಕಂಥದ್ದು ಜ್ಞಾನ ಇದ್ರೇ ಬರೋದು. ಅದಕ್ಕೆ ಜ್ಞಾನಕ್ಕೆ ಮಹತ್ವ ಕೊಟ್ಟಿದ್ದಾರೆ ಫೇಟಲ್ಲಿ. ಯಾವ ವ್ಯಕ್ತಿ ಜ್ಞಾನ ಸಂಪಾದನೆ ಮಾಡ್ತಾನೆ, ಯಾಮಾರೋದು ಕಡಿಮೆ, ಯಾಮಾರ್ತಾರೆ ಇಲ್ಲ ಅಂತ ಅಲ್ಲ, ಮೋಸ ಹೋಗ್ತಾರೆ ಜೀವನದಲ್ಲಿ, ಆದರೆ ಅದು ಒಳ್ಳೆಯದಕ್ಕೆ ಆಗಿರುತ್ತೆ. ಜ್ಞಾನ ಇದ್ದವನು ಅದನ್ನು ತಿದ್ಕೊಳ್ಳೋಕೆ ಟ್ರೈ ಮಾಡ್ತಾನೆ, ಯಾಮಾರ್ದಂಗಿರೋಕ್ಕೆ ಟ್ರೈ ಮಾಡ್ತಾನೆ. ಯಾರಿಗೆ ಜ್ಞಾನ ಇಲ್ಲ, ಒಳ್ಳೆ ಜ್ಞಾನ, ದೇವರ ಜ್ಞಾನ, ಸ್ಪಿರಿಚುವಲ್ ಜ್ಞಾನ ಇದು ಯಾರಿಗಿಲ್ಲ. ಜ್ಞಾನ ಎಲ್ಲರಿಗೂ ಇದೆ. ಇವತ್ತು ನಾನು ಇಂಜಿನಿಯರಿಂಗ್ ಮಾಡಿದೆ, ಡಾಕ್ಟ್ರು ಮಾಡಿದೆ, ನಾನು ಅಲ್ಲಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಇದು ಪುಸ್ತಕದ ಬದನೆಕಾಯಿ, ಇದು ಈ ಬದುಕಿರೋವರೆಗೂ ಅಷ್ಟೇ. ನಿಮಗೆ ಜನ್ಮ ಜನ್ಮ ಜನ್ಮಾಂತರಕ್ಕೂ ಒಳ್ಳೆ ಜ್ಞಾನ ಬರಬೇಕು ಅಂದರೆ ಪುಣ್ಯ ಬೇಕು, ತುಂಬ ಪುಣ್ಯ ಬೇಕು. ಆದರೆ ಈ ಜ್ಞಾನ ಇದ್ದರೆ ಏನು ನಮಗೆ ಲಾಭ ಅಂದರೆ, ಎಂಥ ಕಷ್ಟದ ಸಮಯದಲ್ಲೂ ಕಷ್ಟ ಆಗಲ್ಲ ಅವ್ರಿಗೆ. ದೇವ್ರು ಏನೇ ಕಷ್ಟ ಕೊಡಲಿ, ಬಚಾವಾಗ್ತಕ್ಕಂಥ ಒಂದು ಗುಣ ಅವರಲ್ಲಿರುತ್ತೆ. ಜ್ಞಾನಕ್ಕೆ ಅಷ್ಟು ಮಹತ್ವ ಇದೆ. Knowledge very important. ಜಗತ್ತಿನ ನಾಲೆಡ್ಜ್ ಅಲ್ಲ, ಭಗವದ್ಗೀತೆಯ ನಾಲೆಡ್ಜ್ ಬೇಕು.
ಮಹಾಭಾರತದ ನಾಲೆಡ್ಜ್ ಬೇಕು. ಯಾಕೆಂದರೆ ಅವೆರಡು ಯಾವ ವ್ಯಕ್ತಿ ತಿಳ್ಕೊತಾನೆ ಜೀವನದಲ್ಲಿ ಕೆಟ್ಟದಷ್ಟಾಗಲ್ಲ, ಕೆಟ್ಟದಾದರೂ ಸಮಾಧಾನ ಮಾಡ್ಕೋತಾನೆ, ದೇವರು ಏನು ಕೊಡಬೇಕೋ ಕೊಟ್ಟೆ ಕೊಡ್ತಾನೆ ಅಂತ. ಆದರೆ ಯಾರಿಗೀ ಜ್ಞಾನ ಇಲ್ಲ, ಹೀಗೋ ಯಾರಲ್ಲಿ ಅಹಂಕಾರ ಜಾಸ್ತಿ, ಜ್ಞಾನ ಇಲ್ಲ ನಿಮ್ಮಲ್ಲಿ. ಜ್ಞಾನ ಇರ್ತಕ್ಕಂಥ ವ್ಯಕ್ತಿಗಳಿಗೂ ಅಹಂಕಾರ ಬರುತ್ತೆ, ಇಲ್ಲ ಅಂತ ಅಲ್ಲ. ಅವ್ರು ಎಷ್ಟು ಬೇಕೋ ಅಷ್ಟು ಮಾಡ್ಕೋತಾರೆ, ಎಲ್ಲ ಟೈಮಲ್ಲೂ ಮಾಡ್ಕೋತಾರೆ ಅಂತ ಅಲ್ಲ. ಇವತ್ತು ಈಗೋ ಇರೋರು ಏನು ಮಾಡ್ತಾರೆ, ಹೋ ಆ ವ್ಯಕ್ತಿ ಒಳ್ಳೆ ಸ್ಥಾನದಲ್ಲಿದ್ದಾನೆ ನೋಡಪ್ಪ, ಈಗೋ ತೋರಿಸ್ತವನೆ. ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಏನು ಒಳ್ಳೆ ವ್ಯಕ್ತಿಗಳು ಕೋಪ ಮಾಡ್ಕೋಬಾರ್ದು ಅಂತ ರೂಲ್ ಏನಾರು ಇದೆಯಾ? ಒಂದು ಒಳ್ಳೇದಾಗಬೇಕು ಅಂದಾಗ ಕೋಪ ಮಾಡ್ಕೊಳ್ಳೇಬೇಕಾಗತ್ತೆ, ಒಳ್ಳೆ ಜ್ಞಾನ ಇರೋರು ಕೂಡ. ಇವತ್ತಿನ ಕಾಲ ಟ್ರಿಗರ್ ಅವ್ರನ್ನ ಟೀಕೆ ಮಾಡೋದು, ಯಾರೇ ಆದರೂ ಅಷ್ಟೇ, ಯಾವ ಸ್ಥಾನದಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಈ ತಪ್ಪು ಮಾಡೋದನ್ನೇ ಕಾಯ್ತಾ ಇರ್ತಾರೆ. ಅವನು ಎಲ್ಲಿ ತೆಗಳೋದು, ಒದಿಯೋದು, ಕೆಳಿಕಾಕಿ ತುಳಿದು ಬಿಡೋಣ, ಇಂಥದ್ದನ್ನೇ ಮಾಡ್ತಕ್ಕಂಥದ್ದು ಜನ. ಇದರೆಲ್ಲ ನಮ್ಮ ಜನಗಳಿದಾರಲ್ಲ, ಎಲ್ಲ ಸೇರಿಸ್ಕೊಂಡೇ ಹೇಳ್ತಾಯಿದ್ದೀನಿ. ಜೀವನದಲ್ಲಿ ಉದ್ಧಾರ ಆಗಬೇಕು ಅಂದರೆ ಕೆಟ್ಟದನ್ನು ಬಿಡಬೇಕಾಗತ್ತೆ. ಸೊ ಈ 8ನೇ ಮಲ್ಲಿ 12ನೇ ಮಲ್ಲಿ ಯಾವ ಗ್ರಹ ಕೂತ್ಕೊಳ್ಳುತ್ತೆ, ಆ ದಶಾಭುಕ್ತಿ ಬಂದಾಗ ಅಥವಾ ಯಾವುದೋ ಒಂದು ದಶಾ ನಡೀತಾ ಇರ್ಬೋದು, ಆ ನಕ್ಷತ್ರದಲ್ಲಿ ಆ ಗ್ರಹಗಳು ಪಾಸ್ ಆಗಬೇಕಾದ್ರೆ ಕಷ್ಟಗಳನ್ನ ಕೊಡುತ್ತೆ ಆ ಗ್ರಹ. ಯಾವಾಗ ಕಷ್ಟ ಕೊಡುತ್ತೆ, ಒಬ್ಬ ವ್ಯಕ್ತಿ ಜ್ಯೋತಿಷ ಕೇಳಕ್ಕೆ ಹೋಗ್ತಾನೆ, ಅಥವಾ ಏನೇ ಒಂದು ಮದುವೆ ಮಾಡಬೇಕಾದ್ರೂ ಕೂಡ ಜ್ಯೋತಿಷ್ಯ ಕೇಳಕ್ಕೆ ಹೋಗೇ ಹೋಗ್ತಾರೆ. ಎಂಥ ನಂಬಲ್ಲ, ನಾನು ಜ್ಯೋತಿಷ್ಯನೇ ನಂಬಲ್ಲ ಅನ್ನೋರು ಕೂಡ ಮದುವೆ ವಿಚಾರದಲ್ಲಿ ಕೇಳಕ್ಕೆ ಹೋಗೇ ಹೋಗ್ತಾರೆ. ನನಗೆ ಗಣಕೂಟ ಎಷ್ಟು ಬರುತ್ತೆ, ಮ್ಯಾಚ್ ಆಗುತ್ತಾ? ಇವರು ಅತಿ ದಡ್ರು. ಇವರು ಜೀವನದಲ್ಲಿ ಜಾತಕ ಚೆನ್ನಾಗಿದ್ರು ವೇಸ್ಟು ನಿಮ್ಗಳಿಗೆಲ್ಲ. ಗಣಕೂಟ ಇಷ್ಟು ಪಾಯಿಂಟಿಗೆ ಇಷ್ಟು ಬಂದಿದೆಯಾ, ನಂದು ಮನುಷ್ಯ ಗಣ, ನಿಂದು ಆ ಗಣ, ನಂದು ಬೆಕ್ಕು, ನಿನ್ನ ನಾಯಿ, ಲಾಸ್ಟಿಗೆ ಯಗಣಗಳೇ ನೀವೆಲ್ಲ. ಯಾರು ನೋಡೋಕೆ ಹೋಗ್ತೀರ ಅವರೆಲ್ಲ. ಗಣಕೂಟ ನೋಡೋರು ತಿಪ್ಪೆಗತಿ ನಿಮಗೆ ಜೀವನದಲ್ಲಿ. ಏಕೆಂದರೆ ಜ್ಞಾನ ಇಲ್ಲ, ಯಾವುದು ಸತ್ಯ ಯಾವುದು ಸುಳ್ಳು ಅರಿವೇ ಇಲ್ಲ. ಏಕೆಂದರೆ ಭಗವಂತ ಇವತ್ತು ತೋರಿಸ್ತಾ ಇದ್ದಾನೆ, ಅಷ್ಟು ಕೋರ್ಟಲ್ಲಿ ಡಿವೋರ್ಸ್ ಕೇಸ್ ಇದೆ ಇವತ್ತು. ಜನಗಳಿಗೆ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ, ಕಾಮನ್ ಸೆನ್ಸೇ ಇಲ್ಲ. ಅಷ್ಟು ಜನ ಡಿವೋರ್ಸ್ ಆಗ್ತಾಯಿದೆ. ನನ್ನ ಮಕ್ಳಿಗೆ ನಾನು ಗಣಕೂಟ ನೋಡ್ತಾ ಇದ್ದೀನಿ, ಸಮಸ್ಯೆ ಆಗಲ್ವ, ಇದು ನಂಬೇಕಾ ಬೇಡವಾ ಅನ್ನೋದು ಒಂದು ಕ್ವಶನ್ ಮಾರ್ಕು ಬರೋದು ಬೇಡವಾ? ಅಷ್ಟೊಂದು ದಡ್ಡತನನ, ಅಷ್ಟೊಂದು ದಡ್ಡತನನ. ಕಲಿಯುಗ ದಡ್ಡತನನೇ ಹೆಚ್ಚು, ಆದರೆ ಬುದ್ಧಿವಂತರ ಥರ ಪೋಸ್ಗಳು ಎಲ್ಲರದು ಇವತ್ತು. ನನ್ನ ಮಗಳಿಗೆ ನಾವು ಹಂಗೆ ಮ್ಯಾಚ್ ಮಾಡ್ತೀವಿ, ಹಿಂಗೆ ಮ್ಯಾಚ್ ಮಾಡ್ತೀವಿ, ಗೌರ್ಮೆಂಟಲ್ಲಿರೋರದೇ ಹುಡುಕ್ತೀವಿ, ಕೋಟ್ಯಾಧಿಪತಿಗಳದೇ ಹುಡುಕ್ತೀವಿ. ದಡ್ರು ನೀವುಗಳೆಲ್ಲ. ಯಾಕೆಂದರೆ ಜೀವನದಲ್ಲಿ ಒಂದು ಮದುವೆ ಜೀವನ ಚೆನ್ನಾಗಿರಬೇಕು ಅಂದರೆ ಆಪೋಸಿಟ್ ಪಾರ್ಟ್ನರ್ ಗುಣನೇ ಮುಖ್ಯ. ಇವತ್ತು ಡಿವೋರ್ಸ್ ಕೇಸ್ ಏನಾಗ್ತಾಯಿದೆ, ಏನಕ್ಕಾಗ್ತಾಯಿದೆ? ಗುಣ ನೆಟ್ಟಗಿಲ್ಲ ಅಂತ, ಆಸ್ತಿ ಇಲ್ಲ ಅಂತ ಆಗ್ತಾಯಿದೆಯಾ? ನೀವೆಲ್ಲ ನೋಡೇ ಮಾಡಿರ್ತೀರ.
ಸಣ್ಣ ಪುಟ್ಟ ವಿಚಾರಕ್ಕೆ ಡಿವೋರ್ಸ್ ಆಗ್ತಾಯಿದೆ ಇವತ್ತು. ಗುಣ ಜಾತಕದಲ್ಲಲ್ಲ, ವ್ಯಕ್ತಿಯ ಗುಣ ನೋಡ್ಕೋಬೇಕು. ಗಣಕೂಟ ಅಂತಕ್ಕಂಥದ್ದು ಹಿಂದಿನ ಕಾಲದಲ್ಲಿ ಕೊಟ್ಟಿದ್ದರು. ಏನಕ್ಕೆ? ಆವಾಗ ನೋಡೋಕ್ಕೆ ಬರ್ತಿರಲಿಲ್ಲ ಜ್ಯೋತಿಷ್ಯ, ಸುಮ್ಮನೆ ಏನೋ ಒಂದು ಸಮಾಧಾನ, ಹಾಂ ಹಿಂಗಿದೆಯಾ ಹೆಸರು ಬಲ, ನಿನ್ನ ಹೆಸ್ರೇನು, ಆ ಹೆಸ್ರ ಈ ಹೆಸ್ರ. ಹಿಂದಿನ ಕಾಲದಲ್ಲಿ ಕೋಪ ತಾಪ ಇವೇನೇ ಇದ್ದರೂ ಕೂಡ ಅನುಸರಿಸ್ಕೊಂಡು ಹೋಗ್ತಾಯಿದ್ರು. ಅದಕ್ಕೆ ಈ ಗಣಕೂಟ ಅಂತಕ್ಕಂಥದ್ದು ಪಾತ್ರ ವಹಿಸ್ತಿರ್ಲಿಲ್ಲ, ಅದು ಅಪ್ಲೈನೇ ಆಗ್ತಿರ್ಲಿಲ್ಲ ಹಿಂದಿನ ಕಾಲದಲ್ಲಿ. ಎಂಥ ಜಾತಕ ಕೆಟ್ಟಿದ್ರು ಅವ್ರು ಚೆನ್ನಾಗಿ ಬಾಳೋರು, ಮೇಂಟೈನ್ ಮಾಡ್ಕೊಳ್ಳೋರು. ಈಗಿನ ಕಾಲದಲ್ಲಿ ಹಂಗಲ್ಲ, ಗಣಕೂಟನೇ ನೋಡೋಕೆ ಹೋಗಿ ಯಾಮರ್ತೀರ. ಯಾಕೆಂದರೆ ದಶಾಭುಕ್ತಿ ಇಂಪಾರ್ಟೆಂಟು ಜಾತಕದಲ್ಲಿ. 1 4 5 6 8 10 12 ಯಾರಿಗೆ ಇಟ್ಟಾಗುತ್ತೆ ನಿಮ್ಮ ಮದುವೆ ಜೀವನ ಗಾನ್ ಅಂತಲೇ ಅರ್ಥ. ಅದೇನು ಮಾಡೋಕ್ಕಾಗಲ್ಲ, ಹೋಯ್ತು ತೋಪ್ಗೆ. ಯಾರಿಗೆ ಕಾಂಬಿನೇಷನ್ ಇಟ್ಟಾಗುತ್ತೋ ಒಳ್ಳೆ ಜಾತಕ ನೋಡಿ ಮದುವೆ ಮಾಡಿದರೆ ಉಳಿಯೋ ಚಾನ್ಸಸ್ ಇರುತ್ತೆ. ಜಾತಕ ಚೆನ್ನಾಗಿರೋರು ಎಷ್ಟೋ ಜನ ತಪ್ಪು ಮಾಡ್ತಾರೆ. ನಿಮಗೆಲ್ಲ 8 and 12, 8ನೇ ಮಲ್ಲಿ 12ನೇ ಮಲ್ಲಿ ಕೂತಿರ್ತಕ್ಕಂಥ ಗ್ರಹಗಳು ನಿಮ್ಮನ್ನು ಡ್ರೈವ್ ಮಾಡ್ತಾ ಇರುತ್ತೆ ಮದುವೆ ಮಾಡೋ ಸಮಯದಲ್ಲಿ. ಜ್ಯೋತಿಷ್ಯ ಕೇಳೋಕ್ಕೆ ಹೋದಾಗ ಯಾಮಾರಿ ಕೆಟ್ಟದ್ದು ಕಟ್ಬಿಡ್ತೀರ. ಒಬ್ರದ್ದು ಹುಡುಗಿ ಜಾತಕ ಸಕ್ಕದಾಗಿದೆ ಅನ್ಕೊಳ್ಳೋಣ, ಒಳ್ಳೆ 2 7 11, 2ನೇ ಮನೆ 7ನೇ ಮನೆ 9ನೇ ಮನೆ 11ನೇ ಮನೆ ಸಾಕಷ್ಟು ಗ್ರಹ ಕೂತ್ಕೊಂಡು ಸೂಪರಾಗಿದೆ. ಯಾವುದೋ ಒಂದು ಮದುವೆ ಮಾಡೋ ಸಮಯದಲ್ಲಿ 8ನೇ ಮನೆ ಬಂದಿರುತ್ತೆ, ನಕ್ಷತ್ರದಲ್ಲೋ ಸಬ್ಲಾಡಲ್ಲೋ ಸೆಕೆಂಡರಿ ಲೆವೆಲಲ್ಲೋ ಬಂದಿರುತ್ತೆ. ಜಾತಕ ನೋಡಿ ಮದುವೆ ಮಾಡೋಕ್ಕೆ ಹೋಗ್ತೀರಾ, ನಮಗೆ ಗಣಕೂಟ ಇಷ್ಟು ಬಂದಿದೆ ಅಂತ. ಆಪೋಸಿಟ್ ಪಾರ್ಟ್ನರ್ದು, ಆ ಹುಡುಗಂದು ಜಾತಕ ಚೆನ್ನಾಗಿಲ್ಲ ಅಂದರೆ ನಿಮ್ಮ ಮಗಳ ಜಾತಕ ಚೆನ್ನಾಗಿದ್ರು ಹೋಯ್ತು. ಯಾಕೆಂದರೆ ಭಗವಂತ ಒಂದು ಒಳ್ಳೆ ಆಫರ್ ಕೊಟ್ಟಿರ್ತಾನೆ, ನೀವು ಯಾವ್ದು ಬೇಕಾದ್ ಪಡ್ಕೊ ಅಂತ. ಯಾರಿಗೆ ಯೋಗ ಇರುತ್ತೆ ಯಾವ್ದು ಬೇಕಾದ್ರೂ ಆರಿಸ್ಕೋಬೋದು ಜೀವನದಲ್ಲಿ. ನಿಮ್ಗೆ ಯೋಗ ಕೆಟ್ಟದ್ದನ್ನು ಆರಿಸ್ಕೋತೀನಿ ಅಂದರೆ ಕೆಟ್ಟದ್ದೇ ನಿಮಗೆ ವಾಪಸ್ ಬರುತ್ತೆ, ಒಳ್ಳೇದನ್ನು ಆರಿಸ್ಕೋತೀರಾ ಒಳ್ಳೇದನ್ನು ವಾಪಸ್ ಬರುತ್ತೆ. ಸೊ ಈ ರೀತಿ ಭಗವಂತ ಆಫರ್ ಕೊಟ್ಟರು ಎಷ್ಟೋ ಜನ ಗಣಕೂಟ ಅಂತ ದೌಲತ್ತು ಮಾಡಿ ಮದುವೆ ಮಾಡ್ಸೋದು ಜಾಸ್ತಿ. ಹಿರಿಯರುಗಳು ಓಹೋಹೋ ನೀವು ಹೇಳೋದು ನಾವು ನಂಬಿಡ್ಬೇಕಾ ಅಂತಾರೆ. ಮದುವೆ ಆದಮೇಲೆ ಡಿವೋರ್ಸ್ಗೆ ಯಾಕ್ರಿ ಒದ್ದಾಡ್ತೀರಾ ಕೋರ್ಟ್ಗೆ, ನಿಮ್ಮ ಮನೆಯಿಂದ ಅಲ್ಲಿಗೆ? ಎಷ್ಟೋ ಜನ ನಮ್ಮ ಹತ್ರ ಹೇಳಿದ್ದಾರೆ, ದುರಹಂಕಾರ ತೋರಿಸಿದ್ದಾರೆ. ನೀವು ಒಬ್ಬರೇ ಹೇಳ್ತೀರಾ, 95 ಜನ ಟಿವಿಲಿ ಕೂತ್ಕೊಂಡು ಗಣಕೂಟ ಹೇಳ್ತಾರೆ, ದೋಷ ಹೇಳ್ತಾರೆ, ನಾವು ಅವ್ರದ್ದು ತೊಗೋತೀವಿ ಅಂತಾರೆ. ಯಾಕೆಂದರೆ ಎಲ್ಲ ಜಾಸ್ತಿ ಜನ ಯಾವ್ದು ಹೇಳ್ತಾರೆ ಅದ್ರ ಕಡೆ ಹೋಗ್ತಕ್ಕಂಥದ್ದು. ಇಲ್ಲಿ ಕಡಿಮೆ ಜನ ಹೇಳ್ಬಿಟ್ರೆ ಅವರೆಲ್ಲ ಸುಳ್ಳು ಹೇಳ್ಬಿಡ್ತಾರೆ. ಪೆಟ್ಟು ತಿಂದಾಗ ಕಡಿಮೆ ಹೇಳೋರ ಹತ್ರನೇ ಹೋಗೋದು ನೀವುಗಳೆಲ್ಲ. ಪೆಟ್ಟು ತಿನ್ನೋ ತನಕ ಅಹಂಕಾರದಲ್ಲಿ ಮಕ್ಕಳು ಜೀವನ ಹಾಳು ಮಾಡ್ಬಿಡೋದು ಹಿರಿಯರುಗಳು. ಹುಡುಗಿರೇನು ಕಡಿಮೆ ಇಲ್ಲ, ಹುಡುಗರು ಕಡಿಮೆ ಇಲ್ಲ, ಎಲ್ಲರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಗಣಕೂಟ ನೋಡೋರಿಗೆ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ಜಾತಕ ಚೆನ್ನಾಗಿದ್ದು ನಿಮ್ಮದು, ನೀವು ಗಣಕೂಟ ನೋಡಿದರೂ ಕೂಡ ಆಪೋಸಿಟ್ ಪಾರ್ಟ್ನರ್ ಜಾತಕ ಚೆನ್ನಾಗಿದ್ದರೆ ಬದಿಕೊಂಡ್ರಿ ನೀವು. ಆಪೋಸಿಟ್ ಜಾತಕ ಹೊಡ್ತಾ ಬಿತ್ತೋ ನಿಮ್ಮ ಜೀವನ ಗಾನ್. ಎಲ್ಲಿ ಬೇಕಾದ್ರೂ ಬರೆದಿಟ್ಕೊಬಿಡಿ, ನಾನು ಹೇಳಿರೋ ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಗಣಕೂಟ ನೋಡೋರು ರೆಕಾರ್ಡ್ ಮಾಡ್ಕೋಬೇಕು. ಇವತ್ತು ಹೆಣ್ಣು ಗಂಡು ನೋಡೋ ಶಾಸ್ತ್ರದಲ್ಲಿ ಏನು ಮಾಡ್ತಾರೆ, ಓ ನಿಮ್ಮ ಕಡೆ ಜಾತಕ ತೋರಿಸಿದ್ರಾ, ಎಷ್ಟು ಪಾಯಿಂಟಿಗೆ ಎಷ್ಟು ಬರೆದಿದ್ದಾರೆ ತೋರಿಸಿ, ನನಗೆ ಲೆಟರ್ ಕೊಡಿ, ಕಳಿಸಿ, ಬರೆದ್ಬಿಟ್ಟು ಕಳಿಸಿ ಅಂತಾರೆ. ಎಷ್ಟೋ ಜನ ಪಾಪ, ಎಷ್ಟೋ ಜನ ಗಂಡು ಮಕ್ಕಳಿಗೆಲ್ಲ ಹಾಂ ಬರ್ದ್ಬಿಟ್ಟು ಕಳ್ಸೋಕ್ಕೇನು ಅದೇನು ಇದ್ಕೆಟ್ಟೋಯ್ತಾ?
ಜೀವನದಲ್ಲಿ ದಶಾಭುಕ್ತಿ ಹೆಂಗಿದೆ ಯಾರೂ ಅದನ್ನು ಬರೆಯೋಕ್ಕಾಗಲ್ಲ, ಕೇಳಿ ತಿಳ್ಕೊಬೇಕು. ನಮ್ಮ ಮದುವೆ ಜೀವನ ಎಕ್ಸಲೆಂಟ್ ಇದೆಯಾ, ಮೀಡಿಯಮ್ ಇದೆಯಾ, ಲೋ ಇದೆಯಾ, ಬ್ಯಾಡ್ ಇದೆಯಾ, that is decided. ಇದನ್ನು ತಿಳ್ಕೊಂಡು ಮುಂದುವರಿಬೇಕಾಗತ್ತೆ. ಯಾಕೆಂದರೆ 8 and 12 ಯಾರಿಗೆ ರನ್ ಆಗುತ್ತೆ, ಈ ರೀತಿ ಸಮಸ್ಯೆಗಳನ್ನ ಹೆಚ್ಚು ಮಾಡ್ಕೋತೀರಾ. ಒಳ್ಳೆಯದನ್ನು ಪಡ್ಕೋಬೇಕು ಅಂದರೆ ಸಿಕ್ಕಾಪಟ್ಟೆ ಪುಣ್ಯ ಬೇಕು, ನಾಲೆಡ್ಜ್ ಬರುತ್ತೆ. ಪುಣ್ಯ ಇದ್ದವನಿಗೆ ನಾಲೆಡ್ಜು, ನಾಲೆಡ್ಜ್ ಇದ್ದವನಿಗೆ ಒಳ್ಳೆ ಜೀವನ, ಇಷ್ಟೇ ಸೀಕ್ರೆಟ್. ಯಾರಿಗೆ ನಾಲೆಡ್ಜ್ ಇಲ್ಲ ಅಹಂಕಾರ, ನೀವೆಷ್ಟೇ ಕೋಟಿಗಿರಿ ಅಹಂಕಾರ ಇದೆಯಾ ಹೋದ್ರಿ ನೀವು ಅಷ್ಟೇ. ಹಿಂಗೆ ಈಗ ಇವತ್ತು ಹೆಣ್ಮಕ್ಳಿಗೆ ಡಿಮ್ಯಾಂಡ್ ಇದೆ ಅಂತಾರೆ, ಓ ಹೆಣ್ಮಕ್ಳು ಸಿಗ್ತಾಯಿಲ್ಲ, ಹೆಣ್ಮಕ್ಳು ಸಿಗ್ತಾಯಿಲ್ಲ ಅಂತ. ಈ ಹೆಣ್ಮಕ್ಳುಗಳು ತಂದೆ ತಾಯಿಗಳು ಹೆಂಗಿದ್ರು ಡಿಮ್ಯಾಂಡ್ ಇದೆಯಲ್ಲ, ಓ ಗೌರ್ಮೆಂಟ್ ಅವ್ರಿಗೆ ಕೊಡ್ತೀವಿ ಅಂತಾರೆ, ಇಂಥವ್ರಿಗೆ ಕೊಡ್ತೀವಿ ಅಂತಾರೆ. ನೀವು ಸಮಸ್ಯೆಗೆ ಹೋಗೋದು ನೆಕ್ಸ್ಟು ಕೋರ್ಟ್ಗಳಿಗೆ ರೆಡಿ ಆಗಿಬಿಡ್ಬೇಕು. ಯಾಕೆಂದರೆ ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆಲ್ಲ 6ನೇ ಮನೆ 10ನೇ ಮನೆ ನಡೆಯೋದು. ಯಾರ್ಯಾರು ಜಾಬ್ ಫೀಲ್ಡ್ ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ, ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಇವತ್ತು ಕಲಿಯುಗದಲ್ಲಿ 90% ಮದುವೆ ಜೀವನ ಯಾರ್ದು ಚೆನ್ನಾಗಿಲ್ಲ. 10%ಅಲ್ಲಿ ವೆರಿ ರೇರ್ 2 7 11 5 7 11 ಇರೋರು ಚೆನ್ನಾಗಿದೆ, ವೆರಿ ರೇರ್ ಅದು. ಇವತ್ತು ಇಂಥದ್ದೇ ಬೇಕು ಅಂತ ಹುಡುಕಿ ಮಾಡೋರೇ ಹೆಚ್ಚು, ನಿಮ್ಗಳ್ದೇ ಹಾಳಾಗತ್ತೆ. ಎರಡು ಥರ ಡ್ಯುಯಲ್ ಥರ ವರ್ಕ್ ಆಗುತ್ತೆ ಮದುವೆ ಜೀವನದಲ್ಲಿ. ಈ 8 and 12 ಬಹಳ ಆಟಾಡ್ಸಾಕ್ಬಿಡುತ್ತೆ, ಬಹಳ ಆಟಾಡ್ಸಾಕ್ಬಿಡುತ್ತೆ. ಅದ್ರ ಜೊತೆ 8 and 12 ಜೊತೆ ಏನಾದ್ರು 1ನೇ ಮನೆ ಆ್ಯಡ್ ಆಗೋದು, 4ನೇ ಮನೆ, 8ನೇ ಮನೆ, ಸಾರಿ 6ನೇ ಮನೆ, 10ನೇ ಮನೆ ಏನಾದರೂ ಆ್ಯಡ್ ಆದರೆ ಇನ್ನೂ ಗಾನ್ ಕೇಸ್ ನಿಮ್ಮದು ಮದುವೆ ಜೀವನ. ಅಲ್ಲಿ 9th house 4th house activate ಆದರೆ ಹಿರಿಯರುಗಳ ಒಂದು ಇನ್ವಾಲ್ವ್ಮೆಂಟ್ ಬಂದು ಮದುವೆ ಜೀವನ ಹಾಳಾಗುತ್ತೆ. ಅದು ಈ 8 and 12 ಮದುವೆ ಜೀವನದಲ್ಲೇ ಹೆಚ್ಚು ಯಾಮಾರ್ತಕ್ಕಂಥದ್ದು. ಜಾಬಲ್ಲೂ ಅಷ್ಟೇ ಯಾಮಾರಲ್ಲ ಯಾರು, ಬೇರೆ ವಿಚಾರಗಳಲ್ಲೂ ಅಷ್ಟೇ ಯಾಮಾರಲ್ಲ, ಮದುವೆ ಜೀವನದಲ್ಲಿ ಹೊಡೆತ ಕೊಡುತ್ತೆ 8 and 12. 8 ಅಂದರೆ ಹ್ಯಾಮರ್ಸ್ ಅದು ಆ ಮನೆ, ಹ್ಯಾಮರ್ ಹೋಗ್ಬಿಡ್ತೀರ, ಸಿಕ್ಕಾಪಟ್ಟೆ ಹುಷಾರಾಗಿರ್ಬೇಕು ಆ ಟೈಮಲ್ಲಿ. ಒಳ್ಳೆ ಗೈಡೆನ್ಸ್ ತೊಗೊಂಡ್ರೆ ಆ 8ನೇ ಮನೆ ನಿಮ್ಗೇನು ಮಾಡಲ್ಲ. ಒಳ್ಳೆಯವ್ರನ್ನ ಹುಡುಕ್ಬೇಕು, ಜಡ್ಜ್ ಮಾಡಬೇಕು. ಈ ಜಡ್ಜ್ ಮಾಡೋ ಕೆಪಾಸಿಟಿ ಯಾರಿಗೆ ಬರುತ್ತೆ? ಜ್ಞಾನ ಇದ್ದವ್ರಿಗೆ ಬರುತ್ತೆ. ಸ್ವಲ್ಪ ಬುದ್ಧಿ ಓಡಿಸ್ಬೇಕು. ಜ್ಞಾನ ಸಂಪಾದನೆ ಯಾರ್ಯಾರು ಜೀವನದಲ್ಲಿ ಮಾಡ್ತಾ ಇರ್ತಾರೆ, ಒಳ್ಳೆ ಮನಸ್ಸು ಯಾರಿಗಿದೆ, ಜ್ಞಾನ ಕೊಡ್ತಾ ಇರ್ತಾನೆ ದೇವರಲ್ಲಿ, ಅವರು ಒಳ್ಳೆಯವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಅದರಲ್ಲೂ ಫಿಲ್ಟ್ರು, ಕೆಟ್ಟವರು ಮಾಡ್ತಾರೆ ಬಿಡಿ ಒಳ್ಳೆಯವ್ರನ್ನ, ಅದು ಬೇರೆ ವಿಚಾರ. ಆ ಜ್ಞಾನ ಇಲ್ವಾ ಅಲ್ಲಿ ಕಟ್ ಆಫ್ ಆಗುತ್ತೆ, ಮತ್ತೆ ಅವ್ರಿಗೆ ತೊಂದರೆಗಳು. ಕಲಿಯುಗದಲ್ಲಿ ಹಂಗೇನೆ, ಒಳ್ಳೆ ವ್ಯಕ್ತಿಗೆ ಕಷ್ಟ ಬರೋದು ಜಾಸ್ತಿ, ಕೆಟ್ಟ ವ್ಯಕ್ತಿಗಳಲ್ಲ, ನೆನಪಲ್ಲಿರಲಿ. ಆದರೆ ಒಳ್ಳೆಯವ್ರಿಗೆ ಕೆಟ್ಟದಾಗ್ತಾಯಿದೆ ತುಂಬ ಒಳ್ಳೆಯದಾಗುತ್ತೆ ಅಂತ ಅರ್ಥ, ಕೆಟ್ಟವರಿಗೆ ಒಳ್ಳೆಯದಾಗ್ತಾಯಿದೆ ತುಂಬ ಕೆಟ್ಟದಾಗುತ್ತೆ ಅಂತ ಅರ್ಥ. That is ಕಲಿಯುಗದ ಟೈಟಲ್, ಮೈಂಡಲ್ಲಿ ಇಟ್ಕೊಂಬಿಡಿ. ಓಕೆ, ಸೊ ಗಣಕೂಟ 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 ಮೈಂಡಿಂದ ತೆಗೆದುಬಿಡಿ, ಮೈಂಡಿಂದ ತೆಗೆದುಬಿಡಿ. ಇಲ್ಲಾಂದರೆ ಕುತ್ತಿಗೆ ತೆಗೆದು ಬಿಸಾಕತ್ತೆ ಅದು ನಿಮ್ಮನ್ನು. ಯಾರಾದರೂ ಚಾಲೆಂಜ್ ಮಾಡಿಬಿಡ್ಲಿ, ನಾನು ಗಣಕೂಟ ನೋಡಿದ್ದೀನಿ, ಒಬ್ಬ ಅಸ್ಟ್ರಾಲಜರ್ ಬಂದ್ಬಿಡ್ಲಿ, ನಾನು ಗಣಕೂಟ ನೋಡಿದ್ದೀನಿ, ಇವ್ರಿಗೆ ಮ್ಯಾಚ್ ಮಾಡಿಸಿದ್ದೀನಿ, ಮದುವೆ ಜೀವನನೇ ಪ್ರಾಬ್ಲಮ್ ಆಗಿಲ್ಲ, ಹೇಳ್ಬಿಡ್ರಿ ನೋಡೋಣ, ಹೇಳ್ಬಿಡಿ ನೋಡೋಣ. ಪುರೋಹಿತರುಗಳು ಇರ್ತಾರಲ್ಲ, ನಿಮಗೆ ಚಾಲೆಂಜ್ ಅನ್ಕೊಂಬಿಡಿ. ಎಷ್ಟೋ ಜನ ಪರ್ಸನಲಾಗಿ ಮೆಸೇಜ್ ಹಾಕ್ತೀರಾ, ಬನ್ನಿ ಸಾರ್ ಡಿಬೇಟ್ ಮಾಡೋಣ, ಅಲ್ಲಿ ಮಾಡೋಣ, ಇಲ್ಲಿ ಮಾಡೋಣ.
ಟಿವಿಗೆ ಬನ್ನಿ, ಡಿಬೇಟ್ ಮಾಡೋಣ, ತಾಕತ್ತಿದೆಯಾ? ದಯವಿಟ್ಟು ಬನ್ನಿ. ಟಿವಿಲಿ ಬಂದು ಕರೀರಿ, ಸರ್ ನಮ್ಮ ಗಣಕೂಟ ನೋಡಿ ಇಷ್ಟು ಜನ ಮದುವೆ ಮಾಡಿಸಿದ್ದೀವಿ ನೋಡಿ ಹೆಂಗೆ ಸೂಪರಾಗಿದ್ದಾರೆ, ನೀವು ಗಣಕೂಟ ಸುಳ್ಳು ಅಂತ ಹೇಳ್ತಿದ್ದೀರಾ, ಬನ್ನಿರಿ ಡಿಬೇಟ್ ಮಾಡೋಣ. ಅದೆಷ್ಟೋ ಜನ ಬಡ್ಕೋತಾ ಇರ್ತೀರ, ನಾನೇನಕ್ಕೂ ಎದುರದೇ ಇಲ್ಲ. ಇಲ್ಲೆಷ್ಟು ಕಾನ್ಫಿಡೆನ್ಸಾಗಿ ಮಾತಾಡ್ತೀನೋ ಆ ಟಿವಿಲಿ ಕೂತ್ಕೊಂಡು ಜನಗಳಿಗೆ ಹಾಗೇ ಕಾನ್ಫಿಡೆನ್ಸಾಗಿ ನಾನು ಮಾರ್ಗದರ್ಶನ ಕೊಡ್ತೀನಿ. ನಿಮ್ಮ ಜೊತೆನೂ ಅಷ್ಟೇ ಇದೇ ಕಾನ್ಫಿಡೆನ್ಸ್. ಈ ಕಾನ್ಫಿಡೆನ್ಸ್ ಬಿಲ್ಡ್ ಆಗಿರೋದು ಸತ್ಯನ ತಿಳ್ಕೊಂಡಿರೋದ್ರಿಂದ, ಭಗವಂತ ಒಂದು ಜ್ಯೋತಿಷ್ಯ ಶಾಸ್ತ್ರನ ಸತ್ಯನ ಕೊಟ್ಟಿರೋದ್ರಿಂದ ನನ್ನ ಕಾನ್ಫಿಡೆನ್ಸ್ ಹೆಚ್ಚಿರೋದು ಇವತ್ತು. ಪ್ರಿಡಕ್ಷನ್ನು ಅಷ್ಟೇ ನಿಜ ಆಗಿರೋದ್ರಿಂದ ಕಾನ್ಫಿಡೆನ್ಸ್ ಹೆಚ್ಚಿರೋದು ಇವತ್ತು. ಅದಕ್ಕೆ ಯಾರಿಗೂ ಎದುರಲ್ಲ ನಾನು. ಎದುರೋದು ಒಬ್ಬರಿಗೇನೆ, ದೇವರಿಗೆ. ಯಾವ ವ್ಯಕ್ತಿಗೂ ಎದುರಲ್ಲ. ಶಕ್ತಿನೇ ಇಂಪಾರ್ಟೆಂಟ್ ಆಗಲ್ಲ ಜೀವನದಲ್ಲಿ, ಇದೇ ಇಂಪಾರ್ಟೆಂಟ್, ಇದೇ ಇಂಪಾರ್ಟೆಂಟ್. ಅರ್ಥ ಆಯ್ತಾ? ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಬಯಸೋಣ. ಯಾರು ಕೆಟ್ಟದಾಗಿ ಹೇಳ್ತೀರಾ ಜ್ಯೋತಿಷ್ಯ, ಗಣಕೂಟ, ಆ ದೋಷ ಈ ದೋಷ, ನಿಮಗೂ ಒಳ್ಳೇದಾಗಲಿ. ಆದರೆ ದಯವಿಟ್ಟು ಜ್ಯೋತಿಷ್ಯನ ಕಲ್ತ್ಬಿಟ್ಟು ದಯವಿಟ್ಟು ಮಾರ್ಗದರ್ಶನ ಮಾಡಿ. ಭಗವಂತ ಆಶೀರ್ವಾದ ಮಾಡ್ತಾನೆ, ನಿಮಗೆ ಪಾಪ ಅಂಟಲ್ಲ. ಕೆಟ್ಟದನ್ನು ಹೇಳ್ತಾ ಇದ್ದರೆ ಪಾಪ ಅಂಟುತ್ತೆ, ಜನಗಳಿಗೆ ಮೋಸ ಆಗೋದು ತಪ್ಪುತ್ತೆ, ಎಷ್ಟೋ ಒಳ್ಳೇದಾಗತ್ತೆ. ಎಷ್ಟೋ ಜನ ಇವತ್ತು ಎಷ್ಟು ಜನ ಮುಗ್ಧತೆಯಿಂದ ಮೋಸ ಹೋಗ್ತಾ ಇದ್ದೀರಾ. ಅಯ್ಯೋ ನಂಗೆ ಕಷ್ಟ ಇದೆ ಇವತ್ತು, ಪರಿಹಾರ ಆಗಿಬಿಟ್ರೆ ಸಾಕು, ಪರಿಹಾರ ಆಗಿಬಿಟ್ರೆ ಸಾಕು. ಕೆಟ್ಟವ್ರ ಹತ್ರ ಹೋಗ್ಬಿಟ್ಟು ಕೇಳ್ತೀರಾ, ಅದು ಪರಿಹಾರ ಆಗಲ್ಲ. ಜ್ಯೋತಿಷ್ಯನೇ ಸುಳ್ಳು, ದೇವರೂ ಇಲ್ಲ, ಧರ್ಮನೂ ಇಲ್ಲ ಅಂತ ಸೈಡಿಗೆ ಇದ್ಬಿಡ್ತೀರಾ. ಎಷ್ಟು ಲಾಸ್ ಆಗ್ತಾಯಿದೆ ನಿಮಗೆ. ಕೆಟ್ಟವರಿಂದನೇ ಲಾಸ್ ಆಗೋದು, ಕೆಟ್ಟ ಗೈಡೆನ್ಸಿಂದನೇ ಲಾಸ್ ಆಗ್ತಿರೋದು. ಒಳ್ಳೆಯದು ಹರಡಲ್ಲ ಕಲಿಯುಗದಲ್ಲಿ. ಕೆಟ್ಟದ್ದು ಬೇಕಾದ್ರೆ ವ್ಯೂಸ್ ಜಾಸ್ತಿ, ಬೇಗ ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ. ಒಬ್ಬ ಕೆಟ್ಟ ವ್ಯಕ್ತಿ ಜ್ಯೋತಿಷ್ಯ ಹೇಳ್ತಾ ಇದ್ದಾನೆ ಅಂದರೆ ಅವು ಪ್ರಮೋಟ್ ಮಾಡ್ತಾರೆ. ನೀವು ಅಲ್ಲೋಗಿ ಕೇಳಿ, ಇಲ್ಲೋಗಿ ಕೇಳಿ, ಇವ್ರ ಹತ್ರ ಕೇಳಿ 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 ಕೆಟ್ಟದಕ್ಕೆ ಪ್ರಮೋಟ್ ಆಗುತ್ತೆ, ಒಳ್ಳೇದಕ್ಕೆ ಪ್ರಮೋಟೇ ಆಗಲ್ಲ. ಒಳ್ಳೇದಕ್ಕೆ ಪ್ರಮೋಟ್ ಆಗಲ್ಲ, ಯಾಕೆಂದರೆ ಪುಣ್ಯ ಬೇಕು, ಪುಣ್ಯ ಇದ್ದವ್ರು ಕೇಳ್ತಾರೆ. ಸೊ 8 and 12 ಒಬ್ಬ ಜ್ಯೋತಿಷಿಗಳಿಗೂ ಇರುತ್ತೆ, ಕೇಳೋರ್ಗೂ ಇರುತ್ತೆ, ಎಲ್ಲರಿಗೂ ಬರುತ್ತೆ. ಎಲ್ಲರಿಗೂ ಬ್ಯಾಡ್ ಟೈಮ್ ಅಂತ ಇದ್ದೇ ಇದೆ. ಗುಡ್ಡು ಬ್ಯಾಡು ಗುಡ್ಡು ಬ್ಯಾಡು ಹೋಗ್ತಾ ಇರುತ್ತೆ ಟೈಮ್, ಸೈಕಲ್ ಥರ. ಒಳ್ಳೆ ನಾಲೆಡ್ಜ್ ಯಾರಿಗಿರುತ್ತೆ ಡೆಫಿನೆಟ್ಲಿ ಬದುಕೋತೀರ ಜೀವನದಲ್ಲಿ. ಇವತ್ತು ಹೀಗೋ ತೋರಿಸ್ಕೊಂಡು ಎಷ್ಟೋ ಜನ ಮಕ್ಕಳ ಜೀವನ ಹಾಳು ಮಾಡ್ತೀರಾ. ನಾನು ಅಂಥವ್ರಿಗೆ ಕೊಡ್ತೀನಿ, ಇಂಥವ್ರಿಗೆ ಕೊಡ್ತೀನಿ, ಲಾಸ್ಟಿಗೆ ಮಣ್ಣೆ ಬಾಳುಗಳು. ಲಾಸ್ಟಿಗೆ ಆ ಮಕ್ಳುಗಳ್ನೇ ಬೈಯೋದು, ನೀನು ಸರಿಯಾಗಿ ಸಂಸಾರ ಮಾಡ್ತಾಯಿಲ್ಲ, ನಮ್ಮ ಮರ್ಯಾದೆ ಹೋಗ್ತಾಯಿದೆ, ಹಾಗೆ ಹಿಂಗೆ ಮಾಡಿದ ಹಲ್ಕ ಕೆಲಸ ನೀವುಗಳು. ಗಣಕೂಟ ನೋಡಿ ಆ ಮಕ್ಳುಗಳಿಗೆ ಬೈತಾರೆ, ಮಗಳಿಗೆ ಬೈಯೋದು, ಮಗಂಗೆ ಬೈಯೋದು, ನೀನು ಸಂಸಾರ ಮಾಡ್ತಾಯಿಲ್ಲ, ಜಗಳ ಆಡ್ತೀಯಾ, ಹಂಗೆ ತೋರಿಸ್ದೆ ಹಿಂಗೆ ತೋರಿಸ್ದೆ. ನೀವು ಗಣಕೂಟ ನೋಡೋದ್ರಿಂದ ಅಲ್ವಾ ಆಗ್ತಿರೋದು. ದಶಾಭುಕ್ತಿನಲ್ಲಿ ಹೀಗೋ ಕಾಂಬಿನೇಷನ್ ಇದೆಯಲ್ಲ ನೋಡಬೇಕು, ಕಟ್ಟಬೇಕು ಒಬ್ಬರಿಗೆ. ಆಮೇಲೆ ಮಕ್ಕಳನ್ನೇ ಬೈಯೋದು. ಆ ಮಕ್ಕಳು ಥೂ ಇವರೆಂಥ ತಂದೆ ತಾಯಪ್ಪ, ಮದುವೆ ಮಾಡ್ಬೇಕಾದ್ರೆ ನಾವು ಅಪ್ಪ ಅಮ್ಮ ಅಂತ ನಂಬಿರ್ತೀವಿ, ಎಷ್ಟು ಸಮಸ್ಯೆ ಅದು. ಯಾಕೆ ಮದುವೆ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಜಾಸ್ತಿ ಮದುವೆ ಬಗ್ಗೆನೇ ಜನ ಕೇಳೋಕ್ಕೋಗೋದು ಶಾಸ್ತ್ರನ. 90% 100ಕ್ಕೆ ಮದುವೆ ಬಗ್ಗೆನೇ ಕೇಳೋದು. ಇನ್ನು ಜಾಬು, ಹೆಲ್ತು ಅದೆಲ್ಲ ಸೆಕೆಂಡ್ರಿ ಲೆವೆಲಲ್ಲಿ ಬರುತ್ತೆ. 8ನೇ ಮನೆ 12ನೇ ಮನೆ ಬಂದಾಗ ಒಳ್ಳೆಯ ಜ್ಯೋತಿಷಿಗಳನ್ನ ಆರಿಸ್ಕೋಬೇಕು. ನನ್ನ ಹತ್ರ ಬನ್ನಿ, ನಾನು ಹೇಳೋದೇ ಇಲ್ಲ. ನಿಮ್ಮ ಪುಣ್ಯ ಎಲ್ಲಿದೆ, ಋಣ ಎಲ್ಲಿದೆ ಅಲ್ಲಿ ಹೋಗ್ತಾ ಇರ್ತೀರ. ಋಣನೇ ಇಂಪಾರ್ಟೆಂಟ್, ಫೈನಲ್ ಋಣ. ನಿಮ್ಮ ಹಣೆ ಬರದಲ್ಲಿ ಋಣ ಎಲ್ಲಿದೆ ಅಲ್ಲೇ. ಕೋಟ್ಯಾಂತರ ಜನ ಇದ್ದಾರೆ, ಒಂದೇ ದಿನ ನಂಗೆ ಕನ್ಸಲ್ಟೇಷನ್ ಬಂದರೆ ನಾನೇನು ಮಾಡಲಿ? ಅದಕ್ಕೆ ಭಗವಂತ ಯಾರ ಋಣ ಯಾವತ್ತಿರುತ್ತೆ ಕಳಿಸ್ತಾ ಇರ್ತಾನೆ ಅವ್ರ ಹತ್ರ. ನನ್ನ ಹತ್ರ ಬರ್ತಿರೋ, ಇನ್ನೊಬ್ರು ಕರೆಕ್ಟಾಗಿ ಹೇಳ್ತಿರೋ ಅಲ್ಲಿ ಹೋಗ್ತಿರೋ, ಅಥವಾ ಕೆಟ್ಟವ್ರ ಹತ್ರ ಹೋಗಿ ನೀರು ಕುಡಿತಿರೋ, ನಿಮ್ಮ ನಿಮ್ಮ ಜಾತಕ, ನಿಮ್ಮ ನಿಮ್ಮ ಹಣೆ ಬರ, ನಿಮ್ಮ ನಾಲೆಡ್ಜ್, ಬುದ್ಧಿವಂತಿಕೆ, ಮೆಚುರಿಟಿ. ನಾಲೆಡ್ಜ್ ಇದ್ದವನಿಗೆ ಮೆಚುರಿಟಿ, ಜಗತ್ತನ್ನು ತಿಳಿದವನಿಗಲ್ಲ ಮೆಚುರಿಟಿ. ಜಗತ್ತಿನ ಜ್ಞಾನ ಬದುಕಿರೋವರೆಗೂ, ದೇವರ ಜ್ಞಾನ ಜನ್ಮ ಜನ್ಮಾಂತರದವರೆಗೂ. ಆ ಜನ್ಮ ಜನ್ಮಾಂತರ ಜ್ಞಾನನೇ ಇಲ್ಲಿ ಬದುಕಿಸೋದು ನಿಮ್ಮನ್ನು. ಇಲ್ಲಿನ ಜನರಲ್ ನಾಲೆಡ್ಜು ತಾತ್ಕಾಲಿಕ, ತಾತ್ಕಾಲಿಕ. ಓಕೆ, ಸೊ ಪಾಪಗ್ರಹಗಳು 8ನೇ ಮಲ್ಲಿ 12ನೇ ಮಲ್ಲಿದ್ದರೆ ರುಬ್ಬುತ್ತೆ, ಚೆನ್ನಾಗಿ ರುಬ್ಬುತ್ತೆ, ಗ್ರೈಂಡ್ ಮಾಡ್ಕೊಂಡು ನಿಮ್ಮನ್ನು ಹುಷಾರಾಗಿರಬೇಕು. ಯಾವ ವ್ಯಕ್ತಿ ಕರೆಕ್ಟ್ ಡಿಸಿಷನ್ ಮಾಡ್ತಾನೆ, ಎಂಥ ಗ್ರಹ ಕೆಟ್ಟೋಗಿರಲಿ, ಕೆಟ್ಟದಾಗೋದಿಲ್ಲ. ಏನೇ ಜಾತಕ ಕೆಟ್ಟಿರಲಿ, ಮೈಂಡಲ್ಲಿ ಇಟ್ಕೊಳ್ಳಿ ಇದನ್ನು. ಜಾತಕ ಚೆನ್ನಾಗಿದೆ, ಅವ್ನು ತಗೊಳ್ಳೋದೆಲ್ಲ ಕೆಟ್ಟ ಕೆಟ್ಟ ಡಿಸಿಷನ್ ಆದರೆ ಜಾತಕ ಚೆನ್ನಾಗಿದ್ದರೂ ಕೆಟ್ಟದ್ದಾಗುತ್ತೆ. ಎಷ್ಟೋ ಜನ ಜಾತಕ ನೋಡಿದ್ದೀನಿ, ನಾನು ಟ್ರೇಡ್ ಮಾಡ್ತೀನಿ, ಶೇರ್ಸ್ ಮಾಡ್ತೀನಿ ಅಂತಾರೆ, ಜಾತಕ ಸೂಪರಾಗೇ ಇರುತ್ತೆ, ಕೇಳಿಗೆ ಬಿದ್ದು ನೀರು ಕುಡಿತಾ ಇರ್ತಾರೆ. ಯಾಕೆಂದರೆ ಅಡ್ಡದಾರಿ ನೀರು ಕುಡಿಯೋ ದಾರಿ ನೀರೇ ಕುಡಿಸೋದು, ಇದು ಶಾಸ್ತ್ರದಲ್ಲೂ ಬರೆದಿದ್ದಾರೆ. ಅಡ್ಡದಾರಿನಲ್ಲಿ ಉದ್ಧಾರ ಆಗೋಕ್ಕೆ ಸಾಧ್ಯನೇ ಇಲ್ಲ, ಭಗವಂತ ಯಾವತ್ತಾದರೂ ಒಂದು ದಿನ ಕೇಳಿಕಾಗ್ತಾನೆ ಅವನ್ನ ಅಂತ. ಓಕೆ, ಮೈಂಡಲ್ಲಿ ಇಟ್ಕೊಳ್ಳಿ. 8ನೇ ಮನೆ 12ನೇ ಮನೆ ಯಾವ ಗ್ರಹಗಳು ಕೂತಿದೆ ಅದನ್ನು ಹೊರಗಡೆ ಹಾಕಬೇಕಾಗುತ್ತೆ. ಅದು ಜಾತಕದಲ್ಲಿ ಕ್ಲಿಯರ್ ಕಟ್ಟಾಗಿ ನೋಡ್ಕೊಂಡು ಹೊರಗಡೆ ಹಾಕಬೇಕು ಆ ಧಾನ್ಯಗಳನ್ನ. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.